ದೊಡ್ಡಮ್ಮ ಚಿಕ್ಕಮ್ಮ ನೀವಮ್ಮ ನಮ್ಮಮ್ಮ ದುರ್ಗಿಯ ಶಕ್ತಿಯು ನೀವೇನೆ ಕಾಣಮ್ಮ ನಿಮ್ಮಯ್ಯ ಬಲ್ಲೋರು ಯಾರುಂಟು ಹೇಳಮ್ಮ ಮೂಲೋಕ ನಿಮ್ಮಯ್ಯ ಮುಷ್ಟಿಲಿ ಕಾಣಮ್ಮ. ಋಷಿ.
ನಮಸ್ತೆ ವೀಕ್ಷಕರೇ. ಇದರಲ್ಲಿ ಚಂಡಿಕಾ ಯಾಗ ಅನ್ನತಕ್ಕದ್ದು ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅನ್ನೋದಕ್ಕೆ ಒಂದು ನಾಡಿಗೆ ನಮ್ಮದಕ್ಕೆ ನಮ್ಮ ಏನಾಯಿತು, ನಮ್ಮ ದೇಶಗಳಿಗೇನಾಯಿತು, ನಮ್ಮ ಹಿಂದೂ ಸಂಪ್ರದಾಯದೊಳಗೆ ಎಲ್ಲ ಜನತೆಗಳಿಗೂ ಒಂದು ಕಷ್ಟ ಅನ್ನತಕ್ಕದನ್ನು ನರಳಾಡ್ತಾ ಇರೋಂಥ ಜನಕ್ಕೆ ಒಂದು ಒಳ್ಳೇದಾಗಲಿ ಅನ್ನೋದಕ್ಕೆ ಈ ಸೇವೆಗೆ ಯಾರ್ಯಾರು ಭಾಗಿಯಾಗಿರ್ತಾರೆ ಅಂಥವ್ರಿಗೇನಾಯ್ತೋ ಒಂದು ಒಳ್ಳೆಯ ಕಾರ್ಯಕ್ರಮ ನಡೆದೈತೆ ಚೆನ್ನಾಗಿ ಅದ್ಭುತವಾಗಿ. ಈ ಹೋಮ ಅನ್ನತಕ್ಕದ್ದು ಶುಕ್ರವಾರ ಶುಕ್ಲ ಪಕ್ಷದಲ್ಲಿ ಹುಣ್ಣಿಮೆ ದಿನ, ಇವತ್ತು ಶುಕ್ಲ ಪಕ್ಷ, ಅಮಾವಾಸ್ಯೆ ಬಂದು ಕೃಷ್ಣ ಪಕ್ಷ. ಇದನ್ನ ಹಿಂದೆ ನಾನೆಲ್ಲ ಯಾಗದ ಬಗ್ಗೆ ಹಿಂದೆ ಹೇಳಿದ್ದೀನಿ. ಇವತ್ತು ಯಾಗ ಸಂಪೂರ್ಣ ಆಯಿತು. ನಮ್ಮದು ಯಾಗ ಅನ್ನತಕ್ಕದ್ದು ಏನಾಯ್ತು, ಇದು ಒಂದು ಶಕ್ತಿ ಸ್ಥಾನ ಆಯಿತು. ಈಗ ಇನ್ನೇ ತಕ್ಕ ಹಿಂದೆ ಇದ್ದಿದ್ದು ಹಟ್ಟಿ ಲಕ್ಕಮ್ಮ ಪುಣ್ಯಕ್ಷೇತ್ರ, ಈಗಿರೋದು ಹಟ್ಟಿ ಲಕ್ಕಮ್ಮನ ಶಕ್ತಿ ಮಹಾಸಂಸ್ಥಾನ ಅನ್ನೋ ಲೆಕ್ಕಾಚಾರಕ್ಕೆ ಬರುತ್ತೆ. ಇದರಲ್ಲಿ ಎಷ್ಟೇ ಬಂದರೂ ಅಮ್ಮ ಗುಣಪಡಿಸಿ ಶೀಘ್ರ ಫಲ ಪ್ರಾಪ್ತಿಯಾಗುತ್ತೆ. ಸಂತಾನ ಆಗಿರ್ಬೋದು, ಮದುವೆ ವಿಳಂಬದಾಗಿರ್ಬೋದು, ಅನಾರೋಗ್ಯದಾಗಿರ್ಬೋದು, ಇದರಲ್ಲಿ ಯಾವುದೇ ಅಂತಂಥ ಕೋರ್ಟ್ ಕಚೇರಿ ಕಳದಾಗಿದ್ದರು ಇಲ್ಲಿ ಶೀಘ್ರ ಫಲ ಅನ್ನತಕ್ಕದ್ದು ಬೇಗ ದೊರಕಿಸ್ಕೊಡೋಕ್ಕೋಸ್ಕರನ ಈ ಯಾಗ ಅನ್ನತಕ್ಕದ್ದು ಮಾಡಿದ್ದು. ನಾವೇನಾಯ್ತು ತಿಂಗಳಿಗೊಂದು ಅಮಾವಾಸ್ಯೆಗೊಂದು ಹುಣ್ಣಿಮೆಗೆ ಏನಾಯ್ತು ಹೋಮ ಮಾಡ್ಕೊಂಬರ್ತಾ ಇದ್ದಿದ್ದು. ಇವಾಗ ಏನಾಯ್ತು ಹೋಮದೊಳಗೇನೈತೆ ದೊಡ್ಡ ಯಾಗ ಅನ್ನತಕ್ಕದ್ದು ಮಾಡಿದ್ದೀವಿ ಈಗ ಚಂಡಿಕಾ ಯಾಗದೊಳಗೆ. ಇದರಲ್ಲಿ ಎಲ್ಲ ಅದೇನಾಯ್ತು ಚಂಡಿಕೆಯರನ್ನ ಸಪ್ತಮಾತೃಕೆಯರನ್ನು ಇದರಲ್ಲಿ ಅಮ್ಮ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ತ್ರಿಶಕ್ತಿಗಳನ್ನೇನಾಯ್ತು ಅಲ್ಲಿ ಸ್ಥಾಪಿಸಿ, ಮತ್ತು ಅಮ್ಮವ್ರನ್ನೇನಾಯ್ತು ಅಲ್ಲಿ ಮೂರು ಜನನ ಅವ್ರನ್ನೂ ನಿಲ್ಲಿಸಿ, ಇದರಲ್ಲಿ ಒಂದು ಶ್ರೀಚಕ್ರಕ್ಕೆ ಯಾವ ರೀತಿ ಅಮ್ಮ ಸ್ಥಾಪನೆ ಆಗಿರ್ತಾರೋ ಅದೇ ರೀತಿ ಈ ಕ್ಷೇತ್ರದೊಳಗೆ ಸ್ಥಾಪನೆ ಆಗೈತೆ. ಇವತ್ತು ಹೋಮದೊಳಗೆ ಚೆನ್ನಾಗಿ ಏನಾಯ್ತು ಎಲ್ಲರಿಗೂ ತಾಯಿ ಆಯುರ ಆರೋಗ್ಯ ಕೊಟ್ಟು ನಮ್ಮ ನಾಡಿನ ಜನತೆಗೆ ಒಂದು ನೆಮ್ಮದಿ ಜೀವನ ಕೊಡಲಿ ಅಂತೇಳಿ ಎಲ್ಲರಿಗೂ ಏನಾಯ್ತು ಆಸಕ್ತಿ ಆಸಕ್ತಿನ ತಕ್ಕದ್ದನ್ನು ಕೊಟ್ಕೊಂಡು ಇದರಲ್ಲಿ ಈ ಭರತ ಭೂಮಿಯನ್ನು ತಕ್ಕದ್ದು ಯಾವ ರೀತಿ ಇದು ಮುಂದುವರ್ಕೊಂಬರಲಿ ಅನ್ನೋದಕ್ಕೆ ನಾವು ದೇಶಕ್ಕಾಗಿ ನಮ್ಮ ನಾಡಿನ ಜನತೆ ಹಿತಕ್ಕೋಸ್ಕರ ಇದು ಮಾಡಿದ್ದೀನಿ. ಎಲ್ಲರಿಗೂ ಇದು ಒಳ್ಳೆಯದಾಗಲಿ ಅನ್ನೋದಕ್ಕೆ ನಮ್ಮ ಸೈನಿಕರಿಗಾಗಿ ನಮ್ಮ ಎಲ್ಲದ ಒಂದು ನಾಡಿನ ಜನತೆಗೆ ಒಂದು ಸುರಕ್ಷಿತವಾಗಿ ಬಾಳಿಲಿ ಅಂತ. ನಮಸ್ತೆ ವೀಕ್ಷಕರೇ.